ಅದಕ್ಕೆ ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ. ಮೀನು ಮೊಸಳೆ ಯಾವಾಗಲೂ ನೀರಿನಾಗಿರುತ್ತವೆ.
ನೀರಿನಲ್ಲಿ
ಮಿಂದಲ್ಲಿ ಫಲವೇನು, ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ, ನಿಂದಲ್ಲಿ ಫಲವೇನು ಶ್ರೀಶೈಲ ಕಾಗೆಯಂತೆ.
ಸ್ನಾನ ಮಾಡಿದರೆ ಫಲ
ಶ್ರೀಶೈಲ ಕಾಗೆ ಒಂದೇ ತಕ್ಕ ಕುತ್ಕೊಂಡಿರುತ್ತಂತೆ.
ಹ್ಞೂ.
ನಾವು ಜಡವಾಗಿದ್ರೆ ಏನ್ ಬಂತು ಅಂತ. ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ, ನಿಂದಲ್ಲಿ ಫಲವೇನು ಶ್ರೀಶೈಲ ಕಾಗೆಯಂತೆ. ಒಳ ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ. ಮನಶುದ್ಧಿಲ್ಲದವಗೆ ಮಂತ್ರದ ಫಲವೇನು. ಹಾಗಾಗಿ ಶ್ರೀಮಾತೆ ಮನಗುಡಿಸುವ ಕೆಲಸದ ಕುರಿತಾಗಿ ಎನ್ನು ಎನ್ನುವಂಥದ್ದು ಬಹಳ ಮುಖ್ಯವಾದ ವಿಷಯ. ಶ್ರೀಮಾತೆಯವರು ಜ್ಞಾನದಾಯಿಕೆಯಾಗಿ ಈ ಭೂಮಿಗೆ ಬಂದ ಉದ್ದೇಶವೇ ಅದು. ಜನರ ಮನಸ್ಸನ್ನು ಶುಚಿಗೊಳಿಸಿ ಅಲ್ಲಿ ಸುಜ್ಞಾನವನ್ನು ಬೆಳಗಿಸುವುದು. ಮನಸ್ಸು ಶುಚಿಯಾಗದೆ ಜ್ಞಾನ ಬೆಳಗುವುದಿಲ್ಲ. ಭಗವಂತನ ಧ್ಯಾನ ಸಾಧ್ಯವಾಗಬೇಕಾದರೆ, ಭಗವಂತನ ಜ್ಞಾನ ಎನ್ನುವುದು ಬೆಳಗಬೇಕಾದರೆ ನಮ್ಮ ಮನಸ್ಸು ಶುಚಿಯಾಗಲೇಬೇಕು. ಆದರೆ ನಮ್ಮ ಮನಸ್ಸಿನ ಕೊಳೆ ರಾಶಿಯನ್ನು ನೋಡಿದರೆ ಇದನ್ನು ಶುಚಿ ಶುಚಿಗೊಳಿಸುವ ಕೆಲಸ ನಮ್ಮಿಂದಂತೂ ಸಾಧ್ಯವಿಲ್ಲ. ಕಸವನ್ನು ಬಾಚಿ ಬಾಚಿ ಮನಸ್ಸಿ ಮನಸ್ಸಿನೊಳಕ್ಕೆ ತುಂಬಿಕೊಂಡು ಅದನ್ನು ಕೊಳಕು ಮಾಡಿಕೊಳ್ಳುವುದಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ.
ಹೌದು.
ಕಸವನ್ನು ಬಾಚಿ ಬಾಚಿ ಮನಸ್ಸಿನೊಳಗೆ ಹಾಕೊಂತ ಇರ್ತೀವಿ, ಅದನ್ನು ಕೊಳಕು ಕೊಳಕು ಮಾಡಲಿಕ್ಕೆ ಮಾತ್ರ ನಮಗೆ ಸಾಧ್ಯ ಇದೆ ಹೊರತು ಅದನ್ನು ಕ್ಲೀನ್ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ.
ಕಸ ಅಂದರೆ ಯಾವುದು ಬೇರೆ ಬೇರೆ ವಿಷಯಗಳು.
ಆದರೆ ಈ ಮನಸ್ಸಿನಲ್ಲಿ ನಾವು ಪ್ರಯತ್ನಪೂರ್ವಕವಾಗಿ ಸೇರಿಸಿದ ಕೊಳೆ ರಾಶಿಯನ್ನ ಕೊಳೆ ರಾಶಿಯನ್ನು ಗುಡಿಸಿ ಶುಚಿಗೊಳಿಸುವ ಕೆಲಸ ಮಾತ್ರ ಭಗವಂತನಿಂದ ಮಾತ್ರ ಸಾಧ್ಯ. ಶ್ರೀಮಾತೆಯವರು ಮಾಡುತ್ತಿದ್ದು ಇದನ್ನೇ. ಅವರು ತಮ್ಮ ಅನಂತ ಸಂತಾನದ ಮನಸ್ಸಿನ ಕೊಳ ಕೊಳೆ ಕಸವನ್ನ ಗುಳಿಸುವ ಗುಡಿಸುವಂಥ ಕೆಲಸವನ್ನ ಮಾಡಬೇಕಾಗಿದೆ. ಅದನ್ನ ಮಾಡುತ್ತಲೂ ಇದ್ದಾರೆ. ಆದರೆ ಅವರ ಅನಂತ ಸಂತಾನವು ಅವರ ಸಂತಾನವು ಅನಂತ. ಈ ಸಂತಾನದ ಮನಸ್ಸುಗಳಲ್ಲಿ ಸೇರಿಕೊಂಡ ಕೊಳೆ ಕಸವೂ ಅನಂತ. ಆದ್ದರಿಂದ ಈ ಅನಂತ ಕೊಳೆ ಕಸವನ್ನು ಗುಡಿಸಿ ಶುಚಿಗೊಳಿಸಿ ಅಲ್ಲಿ ಜ್ಞಾನ ಪ್ರಚೋದನೆ ಮಾಡಬೇಕಾದರೆ ಅನಂತ ಕೈಗಳೇ ಬೇಕು. ಈ ಸಂದರ್ಭದಲ್ಲಿ ಶ್ರೀಮಾತೆಯವರು ತಮ್ಮ ನಿಜ ಸ್ವರೂಪವನ್ನು ತಮಗರಿವಿಲ್ಲದೆಯೇ ಮಾಡಿಕೊಡುತ್ತಿದ್ದಾರೆ. ಅಥವಾ ಅವರಿಗ ಅವರಿಗರಿವಿಲ್ಲದಲೇ ಅವರಿಗೆ ಅರಿವಿಲ್ಲದೆ ಸಹ ಅವರ ಬಾಯಿಂದ ಅವರ ನಿಜ ವ್ಯಕ್ತಿತ್ವ ಎನ್ನುವಂಥದ್ದು ಪ್ರಕಾಶಕ್ಕೆ ಬರುತ್ತಿದೆ. ತಮ್ಮ ಅನಂತ ಕೈಗಳಿಂದ ಕೆಲಸ ಮಾಡುತ್ತಿದ್ದರು ಮಾತ್ರ ಕೆಲಸವನ್ನು ಮುಗಿಸುವುದಕ್ಕಾಗುತ್ತಿಲ್ಲವಲ್ಲ ಎಂದು ಅವರು ಹೇಳಿದಾಗ ಅವರು ಅನಂತ ರೂಪಿಣಿಯಾದ ಜಗನ್ಮಾತೆ ಎಂಬ ಸತ್ಯಾಂಶ ಪ್ರಕಟಗೊಳ್ಳುತ್ತದೆ. ನಿಜಕ್ಕೂ ಜಗನ್ಮಾತೆ ಅನಂತ ರೂಪಿಣಿ, ಅನಂತ ಗುಣವತಿ, ಅನಂತ ನಾಮ್ನಿ. ಭಗವಂತನನ್ನ ಸಹಸ್ರ ಶೀರ್ಷ, ಸಹಸ್ರಾಕ್ಷ, ಸಹಸ್ರಪಾತ್ ಎಂದು ನಿರೂಪಿಸಲಾಗಿದೆ. ಆದ್ದರಿಂದ ಜಗನ್ಮಾತೆ ತನ್ನ ಅನಂತ ಕೈಗಳಿಂದ ಜೀವೋದ್ಧಾರಕ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಿದ್ದಾಳೆ.